ಪಿಗ್ಮೆಂಟೇಷನ್ ಇರೋರು ಬ್ಲೀಚ್ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ನಾನು ಬ್ಲೀಚ್ ವಿಷಯಕ್ಕೆ ಬಂದಾಗ ಬ್ಲೀಚಿಂದ ಏನೇನು ಅಡ್ವಾಂಟೇಜಸ್ ಅಂತ ಹೇಳ್ಬಿಡ್ತೀನಿ. ಸೊ ನೀವು ಕೆಮಿಕಲ್ ಬ್ಲೀಚ್ ಮಾಡಿದಾಗ it is always a disadvantage. ಆ ಕ್ಷಣಕ್ಕೆ ಅದು ಚೆನ್ನಾಗಿರುತ್ತೆ. ಇವತ್ತು ನಾನು ತಂದಿರೋದು ನೀವು ವರ್ಷಾನುಗಟ್ಟಲೆ ಏನು ಕೆಡದೆ ಇರೋಂಥ ಒಂದು ಆರ್ಗ್ಯಾನಿಕ್ ಬ್ಲೀಚ್. ಪ್ರತಿಯೊಬ್ಬರೂ ಉಪಯೋಗಿಸ್ಬೋದು. ಒಂದು ನಿಮಗೆ ಒಂದು ಹದಿನೈದು ವರ್ಷದ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ. ನಾನು ಅದಕ್ಕಿಂತ ಕೆಳಗೆ ಇದು ಮಾಡಲ್ಲ, ಸಜೆಸ್ಟ್ ಮಾಡಲ್ಲ. ಯಾಕಂದರೆ ಆ ಮಕ್ಳದ್ದು ಸ್ಕಿನ್ನು ಸಾಫ್ಟ್ ಇರುತ್ತೆ, ಓಕೆನಾ? ಸೊ ನೀವು ಹದಿನೈದು ವರ್ಷದಿಂದ ಅರವತ್ತು ವರ್ಷ, ಎಪ್ಪತ್ತು, ಎಂಬತ್ತು ವರ್ಷದವರೆಗೂ ಯೂಸ್ ಮಾಡ್ಬೋದು. ಇವತ್ತೊಂದು ಅದ್ಭುತವಾದ ಬ್ಲೀಚಿಂಗ್ ಪೌಡರ್ಸ್ದು ತಂದಿದ್ದೀನಿ. Yet again chemical free organic. ಇದು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆ. ಅದ್ರ ಜೊತೆಗೆ ಇಂಕ್ ನಟ್, ಅದರದ್ದು ಜಾದು. ಯಾರಾದರೂ ಇದನ್ನು ಕೇಳಿದ್ದೀರಾ? ಇದು ಜಾಕಾಯಿ ಅಂತೂ ಅಲ್ಲ, ಜಾಕಾಯಿ ಅಲ್ಲ, ಇದು ಮ್ಯಾಜಿಕ್ ಕ್ರಿಯೇಟ್ ಮಾಡುತ್ತೆ. ಒಂದು ಕಡೆ ನಾವು ಬ್ಲೀಚ್ ಮಾಡಿ ನಮ್ಮ ಸ್ಕಾರ್ಸ್ನ ಕಮ್ಮಿ ಮಾಡ್ಕೊಂಡಿರ್ತೀವಿ, ನಂಬರ್ ಒನ್. ಅದು ಕಮ್ಮಿ ಆಗಿದ್ದ ಜಾಗದಲ್ಲೇ ಹಾಕಬೇಕಾ ಹೇಮ? ಇಲ್ಲ. ನಾನು ಹೇಳ್ದಂಗೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಪ್ರತಿದಿನ ಉಪಯೋಗಿಸ್ಕೊಳ್ಳಿ. ದಿನಕ್ಕೊಂದು ಮೂರು ಸಲ ಅಪ್ಲೈ ಮಾಡಿ. ಒಂದು ಸಲಕ್ಕೆ ಅದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟಷ್ಟು ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಮೂರು ನಾನು ಏನೇನು ಬಳಸಿದ್ದೀನೋ ಅದಕ್ಕೆ ಪ್ಯಾಚ್ ಟೆಸ್ಟ್ ಬೇಡ. But on a social platform ನಿನ್ನೆ ನಾನು ಹೇಳ್ದಂಗೆ ಅದು ಮೂರಕ್ಕೂ ನಮ್ಮ ಅಡುಗೆ ಮನೇಲಿರೋ ವಸ್ತು, ಆಯಿತಾ? ಈಕ್ವಲ್ ಪ್ರಪೋರ್ಷನಲ್ಲಿ ಅದನ್ನು ಯೂಸ್ ಮಾಡಬೇಕು. ಅದ್ರ ಜೊತೆಗೆ ಇದ್ರದ್ದೊಂದು ಅದ್ಭುತವಾದ ಪ್ಯಾಕು. ಇದನ್ನು ಇಂಕ್ ಜೆಟ್ ಅಂತ ಹೇಳ್ತಾರೆ ಅಥವಾ ಅಳಲೆಕಾಯಿ ಅಂತ ಹೇಳ್ತಾರೆ. ಸೊ ಸುಮಾರು ಜನಕ್ಕೆ ಇದು ಏನು ಅಂತ ಗೊತ್ತಿರಲ್ಲ, ಎಲ್ಲರೂ ಜಾಕಾಯಿ ಜಾಕಾಯಿ ಅಂತ ಅಂದ ಅಂದ್ಕೊಂಡಿರ್ತಾರೆ ಅಲ್ಲ. Welcome to Hema Nagaraj Vlogs. ನಾನು ಹೇಮಾ. ಇದು ಮಿರಾಕಲ್ ಕ್ರಿಯೇಟ್ ಮಾಡುತ್ತೆ ರೀ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಹೋಗಿದೆಯೋ ಜಾಕಾಯಿ ಇದರಲ್ಲಿ ಅವರು ಇದನ್ನು ಡೆಫಿನೆಟಾಗಿ ಟ್ರೈ ಮಾಡಿ. ಬರೀ ಅವರೇ ಅಲ್ಲ, ಹೈಪರ್ ಪಿಗ್ಮೆಂಟೇಷನು ಡರ್ಮಿಸ್ ಇರೋರು ಇದನ್ನು ಟ್ರೈ ಮಾಡಿ. ಯೂಶಲಿ ಏನು ಹೇಳ್ತಾರೆ ಅಂದರೆ ಬ್ಲೀಚ್ ಮಾಡಬೇಡಿ ಮುಖಕ್ಕೆ ಅಂತ ಹೇಳ್ತಾರೆ. ಬ್ಲೀಚ್ ಎಫೆಕ್ಟು ಸುಮಾರು ಜನಕ್ಕೆ ಗೊತ್ತು. ಸೊ ಯಾರ್ಯಾರು ಗೊತ್ತಿಲ್ವೋ ಅವ್ರಿಗೆ ಹೇಳ್ತೀನಿ. ಸ್ಕಿನ್ನಲ್ಲಿ ಅನ್ವಾಂಟೆಡ್ ಬ್ಲೆಮಿಷಸ್ಸು, ಡಾರ್ಕ್ನಿಂಗು, ಬಿಸಿಲು ವರ್ಷಾನುಗಟ್ಲೆಯಿಂದ ಹೋಗಿರ್ತಾರೆ, ಅವ್ರಿಗೆಲ್ಲರಿಗೂ ರಾಮಬಾಣ ಇದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಯಾಕಂದರೆ ಈ ಚಾನಲಲ್ಲಿ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡೋ ಸಕ್ಸಸ್ಸು ಸ್ಟೋರೀಸ್ ಇದೆ. ಸುಮ್ಮನೆ ಬಂದ್ವಾ ಮಾಡಿದ್ವಾ ಹೋಗೋದು ಅಂತ ಈ ಚಾನಲಲ್ಲಿಲ್ಲ. ಯಾಕಂದರೆ ಫೀಡ್ಬ್ಯಾಕ್ ತೊಗೊಂಡು ಅವ್ರ ಫೀಡ್ಬ್ಯಾಕಿಂದನೇ ಬೇರೆಯವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ ಹೊರತು ಪಿಗ್ಮೆಂಟೇಷನಲ್ಲಿ. ಆಮೇಲೆ ದುಬಾರಿ ಬೆಲೆಯ ಯಾವುದೇ ಪ್ರಾಡಕ್ಟ್ಸು ಇಲ್ಲಿ ಪ್ರಮೋಷನ್ ಆಗಲ್ಲ. ನನ್ನ ಪ್ರಾಡಕ್ಟ್ಸ್ ನೀವು ನೂರು ರೂಪಾಯಿ ಕೊಟ್ಟು ಒಂದು ಬ್ಯಾಗಲ್ಲಿ ತರಕಾರಿ ಬರುತ್ತೋ ಇಲ್ವೋ ನಿಮಗೆ ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಸಿಗುತ್ತೆ. ಯಾಕೆ ಆಯುರ್ವೇದಿಕ್ ಬ್ರ್ಯಾಂಡ್ ಅಂತ ಹೇಳ್ತೀನಿ ಅಂದರೆ ಸತತವಾಗಿ ಎಂಟು ತಿಂಗಳಿಂದ ಅವ್ರ ಜೊತೆ ನಾವಿದ್ದೀವಿ, ಆಯುರ್ವೇದಿಕ್ ಬ್ರ್ಯಾಂಡ್ ಅವರು, ಓಕೆನಾ? ಅವರೇ ಮ್ಯಾನುಫ್ಯಾಕ್ಚರ್ಸು, ಡೈರೆಕ್ಟ್ ಓನರ್ ನಂಬರೇ ಕೊಟ್ಟಿದ್ದೀನಿ. ಇಲ್ಲ ನೀವು ಹೊರಗಡೆ ತೊಗೊಳ್ಬೇಕು ಅಂದರೆ ಅದು ನಿಮ್ಮ ಓನ್ ರಿಸ್ಕ್. ಅದು ಬ್ರ್ಯಾಂಡ್ ಯಾವ ಥರ ಇರುತ್ತೋ, ಅದು ಯಾವ ಥರ ಪೌಡ್ರ್ ಇರುತ್ತೋ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸು ಅವ್ರ ಹತ್ರನೇ ತೊಗೊಳ್ತಿರೋದು, ಕೇರಳದವರು ಅವರು, ಓಕೆ. ಅವ್ರದ್ದು ವಾಟ್ಸಪ್ ಗ್ರೂಪ್ ಸುಮಾರು ಜನ ಕೇಳ್ತಿದ್ದೀರಾ, ವಾಟ್ಸಪ್ ಗ್ರೂಪ್ ಕೊಡ್ತೀನಿ. ಡೈರೆಕ್ಟ್ ಓನರೇ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಆನ್ಲೈನ್ ಪೇಮೆಂಟ್ ಇರುತ್ತೆ ನಿಮಗೆ. ಒಂದು ವಾರ ಹತ್ತು ದಿನದಲ್ಲಿ ಅದು ಪರ್ಚೇಸ್ ನೀವು ಮಾಡ್ಬೋದು. ಆನ್ಲೈನ್ ಪೇಮೆಂಟು ನಾನು ಗ್ಯಾರಂಟಿ ಅದಕ್ಕೆ.
ಮೋಸ ಆಗುತ್ತಾ ಅದು ಇದು ಏನು ಯೋಚನೆ ಮಾಡಬೇಡಿ, ನನ್ನ ನಾನು ಗ್ಯಾರಂಟಿ ಅದಕ್ಕೆ. ಓಕೆನಾ? ಯಾಕಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ತೊಗೊಂಡಿದ್ದಾರೆ. ಹಾಸನಿಂದ ತೊಗೊಂಡಿದ್ದಾರೆ, ಕೊಡಗುಯಿಂದ ತೊಗೊಂಡಿದ್ದಾರೆ, ಬೆಂಗಳೂರಿಂದ ತೊಗೊಂಡಿದ್ದಾರೆ. ಓಕೆನಾ? ಹಾಸನಿಂದ ಒಬ್ಬರು ಸರ್ ತೊಗೊಂಡಿದ್ದಾರೆ, ನನಗೆ ಅವ್ರ ಹೆಸರು ನೆನಪಿಲ್ಲ. ಕೊಡಗುಯಿಂದ ನಮ್ಮ ಶಶಿ ಮ್ಯಾಮ್ ತೊಗೊಂಡಿದ್ದಾರೆ, ಸುಮಾರು ಜನ ತೊಗೊಂಡಿದ್ದಾರೆ. ಬೆಂಗಳೂರಿಂದ ಮ್ಯಾಕ್ಸಿಮಮ್ ಜನ ತೊಗೊಂಡಿದ್ದಾರೆ. ಮೊನ್ನೆ ಯಾರೋ ದಿವ್ಯಾ ಅನ್ನೋರು ತಗೊ ತೊಗೊಂಡಿದ್ದಾರೆ, ನನಗೆ ಕಮೆಂಟ್ ಹಾಕಿದರು, ಸುಮಾರು ಜನ ತೊಗೊಂಡಿದ್ದಾರೆ. ಸೊ ಅವ್ರದ್ದು ವಾಟ್ಸಪ್ ಲಿಂಕ್ ಕೊಡ್ತೀನಿ. ಆಲಮ್ ಸ್ಟೋನು ಅವ್ರ ಹತ್ರನೇ ಅವೈಲಬಲ್ ಇದೆ. Yet again not a promotion, ನೀವು ಅವ್ರನ್ನೇ ಕೇಳ್ಬೋದು ಹೇಮಾ ನಾಗರಾಜ್ ಏನಾರು ಕಮಿಷನ್ ತೊಗೊಳ್ತಿದ್ದಾರಾ ಅಂತ. ಅದ್ರ ನೆಸೆಸಿಟಿ ನನಗಿಲ್ಲವೇ ಇಲ್ಲ. ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಹೋದರೆ ಫಸ್ಟು ಯಾವ ರೀತಿ ನಾನು ಪೌಡರ್ ರೆಡಿ ಮಾಡಿಕೊಂಡೆ ಫಸ್ಟು ನೋಡ್ಕೊಂಬಂದ್ಬಿಡಿ. ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನು ಹೇಳಿದ್ದೀನಿ ಶೆಲ್ಫ್ ಲೈಫ್ ಇದೆ. ಬಟ್ ಇನ್ನೊಂದು ಆನ್ ಎ ಪಾಸಿಟಿವ್ ನೋಟ್ ನೋಡಿ, ಯಾವುದೇ ಒಂದು ಪೌಡರ್ಸ್ ನಾವು ಅದಾಯಿತು ಅದು ಕೆಟ್ಟೋಗಲ್ಲ, ಏನೂ ವಾಸನೆ ಬರಲ್ಲ, ಬೂಸ್ಟ್ ಹಿಡಿಯಲ್ಲ, ಏನೂ ಇಲ್ಲ. But on a safer side ನಾವು ಮುಖಕ್ಕೆ ಹಾಕಬೇಕಾದ್ರೆ ಹದಿನೈದು ದಿನ ಒಂದು ತಿಂಗಳಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಓಕೆ, ಅದಕ್ಕೆ ಯಾವ ಜೊತೆ ಮಿಕ್ಸ್ ಮಾಡಬೇಕು, ಆಮೇಲೆ ಈ ಮ್ಯಾಜಿಕಲ್ ಕಾಯಿನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಚಮಚದಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಊಟ ಮಾಡೋ ಅಕ್ಕಿ ಆಗಿರ್ಬೋದು. ಓಕೆ, ಇವತ್ತು ನಾನು ಇನ್ಸ್ಟೆಂಟ್ ಬ್ಲೀಚ್ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಪಿಗ್ಮೆಂಟೇಷನ್ ಇರೋ ಯೂಶ್ವಲಿ ಬ್ಲೀಚ್ ಮಾಡಬೇಡಿ ಅಂತ ಹೇಳ್ತಾರೆ. ಇವತ್ತು ನಾನು ಇನ್ಸ್ಟೆಂಟ್ ಬ್ಲೀಚ್ ತೋರಿಸ್ತಾ ಇದ್ದೀನಿ. ಒಂದು ಚಮಚದಷ್ಟು, ಇದನ್ನು ಜಾಸ್ತಿ ಮಾಡಿ ಸಹ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫೈನ್. ಸೊ ಇನ್ನೊಂದು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ. ಎಲ್ಲ ಈಕ್ವಲ್ ಮೆಜರ್ಮೆಂಟು, ಮೂರು ವಸ್ತುಗಳನ್ನ ಹಾಕ್ತಾಯಿದ್ದೀನಿ, ಮೂರೂ ಈಕ್ವಲ್ ಮೆಜರ್ಮೆಂಟ್. ಅಕ್ಕಿ ಎಷ್ಟು ಹಾಕಿದ್ದೀವೋ ಅಷ್ಟೇ ಪ್ರಮಾಣದ ನಾನಿಲ್ಲಿ ಉದ್ದಿನಬೇಳೆ, ಉದ್ದಿನಬೇಳೆ ಬಂದ್ಬಿಟ್ಟು ಆರ್ಗ್ಯಾನಿಕ್ ಬ್ಲೀಚ್ ಇದು. ಓಕೆ, ಇದು ಕೆಮಿಕಲ್ ವೇಸ್ಟ್ ಅಲ್ಲ. ಈ ಪೌಡ್ರ್ ನಾನು ಏನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನೋ ಇದನ್ನು ನೀವು ಸ್ಟೋರ್ ಮಾಡಿ ಒಂದು ಬಾಟ್ಲಲ್ಲಿ, ಏರ್ ಟೈಟ್ ಬಾಟ್ಲಲ್ಲಿ ಇಟ್ಕೊಂಡು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಅಷ್ಟೇ ಪ್ರಮಾಣದ ಮಸೂರ್ ದಾಲ್, ನಿಮ್ಗೆ ಈಗಾಗಲೇ ಗೊತ್ತಿರಬೇಕು, ಸುಮಾರು ಜನಕ್ಕೆ ಮಸೂರ್ ದಾಲ್ ಬಗ್ಗೆ ನಾಲೆಜ್ ಇದೆ. ಅಂದರೆ ಇದು ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಇದೆ. ನಾವು ಬ್ಲೀಚ್ ಮಾಡೋದ್ರ ಜೊತೆಗೆ ಸ್ಕಿನ್ ವೈಟ್ನಿಂಗು ಇನ್ಕ್ಲೂಡ್ ಮಾಡಿದ್ದೀವಿ. ಅಕ್ಕಿ, ಉದ್ದಿನಬೇಳೆ ಮತ್ತು ಮಸೂರ್ ದಾಲ್ ಇದಿಷ್ಟು ನಾನು ಫೈನ್ ಪೌಡ್ರ್ ಮಾಡ್ತೀನಿ.
ಫೈನ್ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಬೇಕಾದ್ರೆ ನೀವು ಅರ್ಧ ಕೆ ಜಿ ಒಂದು ಕೆ ಜಿ ಮಿಲ್ಲಲ್ಲಿ ಹಾಕಿ ಮಾಡ್ಕೊಳ್ಬೋದು. ಓಕೆ, ಅಥವಾ ಮಂತ್ಲಿ ಒನ್ಸ್ ಇದನ್ನು ಸ್ಟೋರ್ ಮಾಡಿ ಸಹ ಇಟ್ಕೊಳ್ಬೋದು. ಅಕಸ್ಮಾತ್ ಅದು ತರ್ತರಿ ಇದ್ದರೆ ಒಂದು ಸಲ ಜರಡಿ ಆಡ್ಕೊಳ್ಳಿ. ಇದಕ್ಕೆ ನಾನು ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಹಸಿ ಹಾಲಾದರೂ ಪರವಾಗಿಲ್ಲ. ಓಕೆ, ಇದನ್ನು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡು ಒಂದು ಐದು ನಿಮಿಷ ಇದು ರೆಸ್ಟ್ ಆಗಲಿ. ಓಕೆ, ಇದು ಸ ಯಾಕಂದರೆ ನಾವು ಸ್ವಲ್ಪ ತರ್ತರಿಯಾಗಿದ್ದರೂ ಸಾಫ್ಟ್ ಆಗುತ್ತೆ. ನಂದು ಫೈನ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಇಂಕ್ ನಟ್ ಅಂತ ಹೇಳ್ತಾರೆ ಇದನ್ನು, ಅಂದರೆ ಕಡುಕಾಯಿ ಕನ್ನಡದಲ್ಲಿ ಇದನ್ನು. ಇಲ್ಲಿ ನಾನು ಕಡುಕಾಯಿ ಅಂತಾರೆ, ಇಂಕ್ ನಟ್ ಅಂತಾರೆ, ಅಳಲೆಕಾಯಿ ಅಂತಾರೆ ನಮ್ಮ ಕನ್ನಡದಲ್ಲಿ, ಆಯಿತಾ? ಅದು ನಿಮಗೆ ಎಲ್ಲ ಈ ಅರಿಶಿನ ಕುಂಕುಮ ಎಲ್ಲ ಮಾಡ್ತಾರೆ ನೋಡಿ ಗಂದಿಗೆ ಅಂಗಡೀಲಿ, ಅಲ್ಲಿ ಸಿಗುತ್ತೆ. ಇಲ್ಲ ನಮ್ಮ ಆಯುರ್ವೇದಿಕಲ್ಲಿ ಪೌಡ್ರ್ ಫಾರ್ಮು ಸಿಗುತ್ತೆ, ಆಯಿತಾ? ಅಥವಾ ರಾ ಫಾರ್ಮ್ ತಂದು ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಇವಾಗ ಒಂದು ಅರ್ಧ ಚಮಚ ನಟ್ ಇಂಕ್ ನಟ್ಟಾದರೆ ಅದಕ್ಕೆ ಒಂದು ಮುಕ್ಕಾಲು ಚಮಚದಷ್ಟು ಗಟ್ಟಿ ಮೊಸರು, ಒಂದಿನದ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು. ಯಾಕೆ ಅಂದರೆ ಸ್ಕಿನ್ ಗ್ಲೋಯಿಂಗ್ಗೆ.
ನಿಮಗೆ ಬೇಕು ಅಂದರೆ ನಿಮಗೆ ಬೇಕು ಅನಿಸಿದಾಗ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಫಸ್ಟು ನಾನು ಅಪ್ಲೈ ಮಾಡಿಬಿಡ್ತೀನಿ ಫೇಸ್ಗೆ, ಆಮೇಲೆ ಅದರದ್ದು ಮಸಾಜಿಂಗ್ ಹೇಳ್ಕೊಡ್ತೀನಿ. ಫೈನ್. ಆಯಿತಾ? ಇದಕ್ಕೆ ನಾನು ಹಾಲಾಗಿ ಕಲಿಸಿದೆ. ಅದು ಹಸಿ ಹಾಲಿದ್ರೂ ತೊಂದರೆ ಇಲ್ಲ, ಅಥವಾ ಕಾಯಿಸಿರೋದಾದ್ರೂ ತೊಂದರೆ ಇಲ್ಲ. ಓಕೆ, ಇದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಸ್ವಲ್ಪ ತರ್ತರಿ ಇರುತ್ತೆ, ನೋಡ್ಕೊಳ್ಳಿ. ನೀವು ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡೋಂಗಿದ್ರೆ ಫಿಲ್ಟ್ರ್ ಮಾಡಿ, ಅಂದರೆ ಜರಡಿ ಮಾಡಿ ಇಟ್ಕೊಳ್ಳಿ, ಆಯಿತಾ? ಇಲ್ಲ ಎಲ್ಲ ಕಂಬೈನ್ ಮಾಡಿ ಒಂದು ಸಲ ಮಿಷಿನ್ಗೆ ಹಾಕ್ಸಿ ಇಟ್ಕೊಳ್ಬೋದು. ಪ್ರತಿದಿನ ಸ್ನಾನಕ್ಕೆ ಹೋಗೋಕೆ ಮುಂಚೆ ಬ್ಲೀಚ್ ಮಾಡ್ಕೊಳ್ಬೋದು. ಈ ಥರ ಏನೂ ಆಗಲ್ಲ. This is a natural bleach. ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇರೋದು. ಜೆಂಟ್ಸು ಲೇಡೀಸು ಇಬ್ಬರು ಮಾಡ್ಕೊಳ್ಬೋದು. ಓಕೆ, ಒಂದು ಐದು ನಿಮಿಷ ಚೆನ್ನಾಗಿ ಸಾಫ್ಟಾಗಿ, ನೀವು ಅಕಸ್ಮಾತ್ ಮಿಷಿನ್ಗೆ ಹಾಕಂಗಿದ್ರೆ ಸ್ವಲ್ಪ ಇದಾಗಿ ಮಾಡ್ಕೊಳ್ಳಿ. ನಂಗೆ ಸ್ವಲ್ಪ ತರ್ತರಿ ಇದೆಯಲ್ಲ, ಸೊ ಸಾಫ್ಟಾಗಿ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಯಿತು. ಈಗ ನೋಡಿ, ರಬ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರಬ್ ಮಾಡಿ ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಓಕೆ, ಓಕೆ ನಾನು ಫೈವ್ ಟು ಏಯ್ಟ್ ಮಿನಿಟ್ಸ್ ಇದೆ. ಆಮೇಲೆ ನೋಡ್ಕೊಳ್ಳಿ, ಇದು ಚೆನ್ನಾಗಿ ನಮ್ಮ ಮಿಕ್ಸಿಲಿ ಅದು ಚೆನ್ನಾಗಿ ಪೌಡ್ರ್ ಆಗಿದೆ. ಓಕೆ, ತರ್ತರಿ ಆದಾಗ ಜರಡಿ ಇಟ್ಕೊಳ್ಳಿ. ಆ್ಯಂಡ್ ಸ್ಕಿನ್ ಟೆಕ್ಸ್ಚರ್ ನೋಡಿ, ಸಾಫ್ಟಾಗಿದೆ. Okay, so black and white heads ಹೋಗುತ್ತೆ ಇದರಿಂದ. ಫೈನ್. ನೆಕ್ಸ್ಟ್ ಈಗ ಈ ಇಂಕ್ ಜೆಟ್ಟು ಅಂದರೆ ಅಳಲೆಕಾಯ್ದು, ಓಕೆ, ಅದು ಪೌಡ್ರ್ ಫಾರ್ಮ್ ಸಿಗುತ್ತೆ, ನಮ್ಮ ಆಯುರ್ವೇದದಲ್ಲೇ ಇರುತ್ತೆ. ಇಲ್ಲ ಹೇಮ ನಾವು ಇದನ್ನು ಮಾಡ್ತೀವಿ ಅಂದರೆ ಮಿಕ್ಸಿಗೆ ತಂದು ಅದನ್ನು ಕುಟ್ಟಿ ಪುಡಿ ಮಾಡಿ ಮಿಕ್ಸಿಲಿ ಪೌಡ್ರ್ ಮಾಡಿ ಜರಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಒಂದು ದಿನದ ಸಿಹಿ ಮೊಸರು, ಸಿಹಿ ಮೊಸರು ಹಾಕೋದ್ರಿಂದ ಸ್ಕಿನ್ ಗ್ಲೋಯಿಂಗ್, ಅದು ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರು. ಓಕೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಾವು ತಣ್ಣಕ್ಕಿರೋ ಪ್ಯಾಕ್ ಹಾಕಿದಾಗ ಬ್ಲಡ್ ಸರ್ಕಲ್ ಚೆನ್ನಾಗಾಗೋದ್ರ ಜೊತೆಗೆ ನಮಗೆ ಒಳ್ಳೆ ಗ್ಲೋನು ಬರುತ್ತೆ. ಓಕೆ, ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ.
ಇಂಕ್ ನಟ್ ಅಂತ ಹೇಳ್ತಾರೆ ಅದನ್ನು. ಸೇಮ್ ಜಾಕಾಯಿ ಥರನೇ ಇರುತ್ತೆ, ಬಟ್ ಜಾಕಾಯಿ ಅಲ್ಲ, but very effective. Pimples marks ಇದ್ದರೆ ಇದು ಬರೀ ಮಾರ್ಕ್ಸ್ನ ಜಾಸ್ತಿ ತೆಗೆಯುತ್ತೆ, ಪಿಗ್ಮೆಂಟೇಷನ್ ಮಾರ್ಕ್ಸು ಅಲ್ವಾ. ಸೊ ನಿಮಗೆ ಕಪ್ಪು ಕಪ್ಪು ಚುಕ್ಕೆಗಳು ಇದಕ್ಕೆಲ್ಲ ರಾಮಬಾಣ. ಓಕೆ, ಸುಮಾರು ಒಂದು ಎಂಟು ನಿಮಿಷ ಆಗಿ ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಓಕೆ, ನಾನು ಅದು ಸೆಮಿ ಡ್ರೈ ಆಗೋಕ್ಕೆ ಬಿಡಲ್ಲ, ನನ್ನ ಟೈಮಿಂಗ್ ಸ್ಕಿಪ್ ಅಪ್ ಮಾಡ್ಕೊಳ್ತೀನಿ. ಬೇಕಾದರೆ ನೀವು ಸೆಮಿ ಡ್ರೈ ಇರ್ಬೋದು, ತೊಂದರೆ ಇಲ್ಲ. ಓಕೆ, ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಸೊ ಸುಮಾರು ಜನ ಆಯುರ್ವೇದದ್ದು ವಾಟ್ಸಪ್ ನಂಬರ್ ಕೇಳ್ತಿದ್ರೆ ಇವತ್ತು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿಬಿಡ್ತೀನಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನೋಡಿ. ಸೊ ಇದು ದಿನ ಮಾಡ್ಕೊಳ್ಬೋದು. ಐದರ್ ಫುಲ್ ಫೇಸ್ ಮಾಡ್ಕೊಳ್ಳಿ ಅಥವಾ ಪಿಗ್ಮೆಂಟೇಷನ್ ಸ್ಕಾರ್ಸು ಎಲ್ಲೆಲ್ಲಿದೆಯೋ ಅಲ್ಲಿ ಸಹ ಮಾಡ್ಕೊಳ್ಬೋದು. ಫೈನ್. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡಿಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಯಾರಿಗಾದರೂ ಇದು ಇಂಕ್ ನಟ್ ಅಂತ ಹೇಳಿದ್ನಲ್ಲ, ಇದು ಇದು ನಿಮಗೆಲ್ಲ ಗಂದಿಗೆ ಅಂಗಡಿಲೂ ಅವೈಲಬಲ್ ಇದೆ. ಓಕೆ, ನನಗೆ ಯಾರೋ ಒಬ್ರು ಕಮೆಂಟ್ ಹಾಕಿದರು, ಮ್ಯಾಮು ಆಯುರ್ವೇದಿಕ್ಕು ನಲಪಮರಾಡಿ ಕೇರಳ ಟೀ ಆಯಿಲ್ ಎಲ್ಲ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಕೋಟೆಕಲ್ಲಲ್ಲಿದೆ. ಮತ್ತು ನಾನು ಅಮೆಝಾನಲ್ಲೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸ್ಕಿನ್ ಟೆಕ್ಸ್ಚರ್ ನೋಡಿ ಅಲ್ವಾ. ಸೊ ಇದು ಪಿಗ್ಮೆಂಟೇಷನ್ ಹೋಗೋದಕ್ಕೆ ಪ್ರೂವನ್ ಇಂಕ್ ನಟ್, ಅಳಲೆಕಾಯಿ ಕನ್ನಡದಲ್ಲಿ. ಇದರದ್ದು ಪೌಡ್ರು ನಮ್ಮ ಆಯುರ್ವೇದಿಕ್ ಇದರಲ್ಲೂ ಇದೆ, ನೀವು ಬೇಕಾದ್ರೆ ಅಂಗಡಿಲೂ ತೊಗೊಳ್ಬೋದು. ಗಂದಿಗೆ ಅಂಗಡಿಗೆ ಇದನ್ನೇ ತೊಗೊಳ್ಳಿ, ಕಾಯಿನ ತೊಗೊಂಡು ಪೌಡ್ರು ಮಾಡಿಕೊಂಡು ಇದು ಮಾಡ್ಕೊಳ್ಳಿ, ತುರ್ಕೊಂಬಿಡಿ, ತುರಿದ್ಬಿಟ್ಟು ಈಸಿಯಾಗಿ ಪೌಡ್ರ್ ಆಗುತ್ತೆ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇದು ಪಿಗ್ಮೆಂಟೇಷನ್ ಮಾರ್ಕ್ಸ್ಗೆ ರಾಮಬಾಣ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಪಿಂಪಲ್ ಮಾರ್ಕ್ಸ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ, ಎಲ್ಲೆಲ್ಲಿ ಸ್ಕಾರ್ಸ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಅಕಸ್ಮಾತ್ ಕಂಟೆಂಟ್ ಇಷ್ಟ ಆದಲ್ಲಿ ನಿಮಗೆ ಒಂದು ರೂಪಾಯಿಯೂ ಖರ್ಚಾಗಲ್ಲ, ನನಗೊಂದು ರೂಪಾಯಿ ಬರಲ್ಲ, ಪಾಯಿಂಟ್ಸ್ ಮಾತ್ರ ಬರುತ್ತೆ ಅಂತ ಹೇಳಿ ಚಾನಲ್ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.